ನಮಸ್ಕಾರ ವೀಕ್ಷಕರೇ, ರಾಮ ಮಂದಿರ ವಿಚಾರದಲ್ಲಿ ಮುಜುಗರ ಅನುಭವಿಸ್ತಾ ಇರೋ ಕಾಂಗ್ರೆಸ್ಗೆ ಈಗ ಮತ್ತೊಂದು ಶಾಕ್ ಕಾದಿದೆ. ಅದು ಬಿಜೆಪಿಯೋ ಅಥವಾ ಇನ್ನಾವುದೋ ಪಕ್ಷದಿಂದ ಬಂದಿರೋ ಶಾಕ್ ಅಲ್ಲ, ಬದಲಿಗೆ ತನ್ನದೇ ಪಕ್ಷದ ಆಂತರಿಕ ವಿಚಾರ. ಹಾಗಂತ ಕಾಂಗ್ರೆಸ್ ಒಳಗೆ ಯಾರೂ ರೆಬೆಲ್ ಆಗಿಲ್ಲ, ಬದಲಾಗಿ ಕಾಂಗ್ರೆಸ್ ಪರ ಕೆಲಸ ನಿರ್ವಹಿಸ್ತಾ ಇರೋ ಚುನಾವಣಾ ತಂತ್ರಗಾರ ಕರ್ನಾಟಕದ ಸುನಿಲ್ ಕನುಗೋಲು ಈ ಬಾರಿಯ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡ್ತಾ ಇಲ್ಲ. ಎಸ್, ಆಶ್ಚರ್ಯ ಎನಿಸಿದ್ರೂ ಇದು ನಿಜವೇ. ಕರ್ನಾಟಕದಲ್ಲಿ ಎಣಿಕೆಗೂ ಮೀರಿದ ಸೀಟ್ಗಳನ್ನ ಗೆದ್ದು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ಕೂರಿಸೋದರ ಜೊತೆಗೆ ಮೊನ್ನೆ ಮೊನ್ನೆ ನಡೆದ ಪಂಚರಾಜ್ಯ ಚುನಾವಣೆಯಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸೋದರ ಹಿಂದೆ ಇದೇ ಸುನಿಲ್ ಕನುಗೋಲು ಪಾತ್ರ ದೊಡ್ಡದು. ಇಂತಹ ಸ್ಟ್ರಾಟಜಿ ಮಾಡೋ ವ್ಯಕ್ತಿ ಲೋಕಸಮರದ ಟೈಮ್ನಲ್ಲೇ ಚುನಾವಣಾ ಅಖಾಡದಿಂದ ದೂರ ಆಗ್ತಿರೋದು ಎಲ್ಲರಿಗೂ ಆಶ್ಚರ್ಯ ತಂದಿದೆ. ಹಾಗಿದ್ರೆ ಸುನಿಲ್ ನಿರ್ಧಾರದ ಹಿಂದಿರೋ ಕಾರಣ ಏನು? ಬೇರೆ ಯಾವ್ದಾದ್ರೂ ಪಾರ್ಟಿಗೆ ಅವರು ಜಂಪ್ ಆಗ್ತಾ ಇದ್ದಾರಾ? ಸುನಿಲ್ ದೂರ ಸರಿದರೆ ಕಾಂಗ್ರೆಸ್ ಮುಂದಿರೋ ಆಪ್ಷನ್ ಏನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸುನಿಲ್ ಕನುಗೋಲು ಕಾಂಗ್ರೆಸ್ಗಾಗಿ ಕೆಲಸ ಮಾಡ್ತಾ ಇಲ್ಲ, ಇದು ನಿಜವೇ. ಆದ್ರೆ ಅವರು ಬೇರೆ ಪಕ್ಷಕ್ಕೂ ಜಂಪ್ ಆಗ್ತಾ ಇಲ್ಲ, ಕಾಂಗ್ರೆಸ್ನಲ್ಲೇ ಇರ್ತಾರೆ. ಆದ್ರೆ ಲೋಕಸಭಾ ಎಲೆಕ್ಷನ್ಗಾಗಿ ವರ್ಕ್ ಮಾಡೋದಿಲ್ಲ. ಕಾಂಗ್ರೆಸ್ ಪರ ಪ್ರಚಾರ ತಂತ್ರಗಳನ್ನ ರೂಪಿಸಿದ್ದ ಪ್ರಶಾಂತ್ ಕಿಶೋರ್ 2 ವರ್ಷಗಳ ಹಿಂದೆ ಒಪ್ಪಂದದಿಂದ ಹೊರನಡೆದಿದ್ರು. ಅವರದ್ದೇ ತಂಡದಲ್ಲಿದ್ದ ಸುನಿಲ್ ಕನುಗೋಲು ಪಕ್ಷದ ಸಾರ್ವತ್ರಿಕ ಚುನಾವಣೆಯ ತಯಾರಿಯಲ್ಲಿ ಭಾಗಿಯಾಗ್ತಾ ಇಲ್ಲ. ಅಂದಹಾಗೆ ಹೈಕಮಾಂಡ್ ತೆಗೆದುಕೊಂಡಿರೋ ಡಿಸಿಷನ್ ಬಳಿಕವೇ ಲೋಕಸಭಾ ಚುನಾವಣೆಯಿಂದ ಸುನಿಲ್ ಹಿಂದೆ ಸರಿತಾ ಇರೋದು ಅಂತ ಹೇಳಲಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸುನಿಲ್ ರಂತ ತಂತ್ರಗಾರ ಹಿಂದೆ ಸರಿದ್ರೆ ಅದರಿಂದ ಎಂಥ ಎಫೆಕ್ಟ್ ಆಗಬಹುದು ಅನ್ನೋದರ ಬಗ್ಗೆ ಪಕ್ಷದಲ್ಲಿ ಚರ್ಚೆ ನಡೆದಿದೆ. ಸಾಧಕ ಬಾಧಕಗಳ ಬಗ್ಗೆ ಅಂದಾಜಿಸಲಾಗಿದೆ. ಆದ್ರೆ ಅದಕ್ಕಿಂತ ಮುಖ್ಯವಾದ ಟಾರ್ಗೆಟ್ ಇಟ್ಕೊಂಡಿರೋ ಕಾಂಗ್ರೆಸ್ ಹೈಕಮಾಂಡ್ ಒಂದನ್ನ ಪಡಿಬೇಕು ಅಂದ್ರೆ ಇನ್ನೊಂದನ್ನ ಬಿಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದೆ. ಅದರ ಸಲುವಾಗಿ ಸುನಿಲ್ ರನ್ನ ಲೋಕಸಭೆಯಿಂದ ದೂರ ಇಟ್ಟು ಇನ್ನೊಂದು ದೊಡ್ಡ ಜವಾಬ್ದಾರಿಯನ್ನ ನೀಡಿದೆ. ಹೌದು, ಈ ಹಿಂದೆ ಖುದ್ದು ಸೋನಿಯಾ ಗಾಂಧಿ ಸುನಿಲ್ ಕನುಗೋಲರನ್ನ ಗುರುತಿಸಿ 2024ರ ಟಾಸ್ಕ್ ಫೋರ್ಸ್ ನಲ್ಲಿ ಜವಾಬ್ದಾರಿ ನೀಡಿದ್ರು. ಮಿಷನ್ 24 ನಲ್ಲಿ ಕಾಂಗ್ರೆಸ್ ಪಾಲಿಗೆ ಇವರೇ ಗೇಮ್ ಚೇಂಜರ್ ಅಂತಲೂ ಹೇಳಲಾಗಿತ್ತು. ಆದ್ರೆ ಈಗ ಕಾಂಗ್ರೆಸ್ನಲ್ಲಿ ಆಂತರಿಕ ಸರ್ಜರಿ ನಡೆದಿದೆ. ಲೋಕಸಭಾ ಚುನಾವಣಾ ಅಖಾಡದಿಂದ ಹಿಂದೆ ಸರಿದಿರೋ ಸುನಿಲ್ಗೆ ಬಿಗ್ ಟಾರ್ಗೆಟ್ ನೀಡಲಾಗಿದೆ. ಅದೇನಂದ್ರೆ, ಮುಂಬರೋ ಹರಿಯಾಣ ಹಾಗೂ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಾಗಿ ಗೇಮ್ ಪ್ಲಾನ್ ಮಾಡಬೇಕು, ಎರಡೂ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅನ್ನ ಮತ್ತೆ ಅಧಿಕಾರಕ್ಕೆ ತರಬೇಕು ಅನ್ನೋದು. ಈ ರಾಜ್ಯಗಳಲ್ಲಿ ಸುನಿಲ್ ಅಂಡ್ ಟೀಮ್ ಈಗಾಗಲೇ ಆಕ್ಟಿವ್ ಆಗಿದೆ. ಹೇಗೆ ಕರ್ನಾಟಕ ಹಾಗೂ ತೆಲಂಗಾಣದಲ್ಲಿ ಸುನಿಲ್ ಸ್ಟ್ರಾಟಜಿ ವರ್ಕೌಟ್ ಆಗಿತ್ತೋ ಅದೇ ರೇಂಜ್ನಲ್ಲಿ ಈ ಎರಡೂ ಸ್ಟೇಟ್ನಲ್ಲಿ ಹೊಸ ಸ್ಟ್ರಾಟಜಿ ತಂದು ಬಿಜೆಪಿಯನ್ನ ಹಣಿಯಬೇಕು ಅನ್ನೋ ಟಾರ್ಗೆಟ್ ಅನ್ನ ನೀಡಲಾಗಿದೆ.
ಪಂಚರಾಜ್ಯ ಎಲೆಕ್ಷನ್ನಲ್ಲಿ ತೆಲಂಗಾಣ ಬಿಟ್ಟು ಬಾಕಿ ಎಲ್ಲಾ ಕಡೆಗಳಲ್ಲೂ ಕಾಂಗ್ರೆಸ್ ಹೀನಾಯ ಸೋಲು ಕಂಡಿತ್ತು. ಈ ಸೋಲಿನ ಬಳಿಕ ಹೊಸ ಹೊಸ ಮಾಹಿತಿಗಳು ರಿವೀಲ್ ಆಗ್ತಾ ಇವೆ. ಅದೇನಂದ್ರೆ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ ಸುನಿಲ್ಗೆ ಸರಿಯಾದ ಕೋಆಪರೇಷನ್ ಸಿಕ್ಕಿರ್ಲಿಲ್ಲ ಅನ್ನೋದು. ಎಸ್, ಕಳೆದ ವರ್ಷ ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಛತ್ತೀಸ್ಗಢ ವಿಧಾನಸಭಾ ಚುನಾವಣೆಗಳಲ್ಲಿ ಪಕ್ಷದ ಆಘಾತಕಾರಿ ಸೋಲಿನ ಬಳಿಕ ಕಾಂಗ್ರೆಸ್ಗೆ ಸುನಿಲ್ ಅವಶ್ಯಕತೆಯ ಮಹತ್ವ ದುಪ್ಪಟ್ಟಾಗಿದೆ. ಈ ರಾಜ್ಯಗಳಲ್ಲಿನ ಕಾಂಗ್ರೆಸ್ ನಾಯಕರ ಜೊತೆ ಸುನಿಲ್ ಕನುಗೋಲು ಆರಂಭದಲ್ಲಿ ಮಾತುಕತೆ ನಡೆಸಿದ್ರಂತೆ. ಆದರೆ ಕಮಲ್ನಾಥ್ ಹಾಗೂ ಅಶೋಕ್ ಗೆಹ್ಲೋಟ್ ಅವರ ಬೇಡಿಕೆಗಳನ್ನ ಒಪ್ಪಿರಲಿಲ್ಲ ಎನ್ನಲಾಗಿದೆ. ಆದರೆ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಸುನಿಲ್ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದರ ಪರಿಣಾಮ ಈ ಫಲಿತಾಂಶ ಬಂದಿದೆ ಅಂತ ಕಾಂಗ್ರೆಸ್ನಲ್ಲಿ ಭರವಸೆ ಮೂಡಿದೆ. ಈಗ ಎಲ್ಲರ ಮುಂದಿರೋ ಇನ್ನೊಂದು ಪ್ರಶ್ನೆ ಅಂದ್ರೆ, ದೇಶದಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದಕ್ಕಿಂತ ರಾಜ್ಯಗಳತ್ತ ಕಾಂಗ್ರೆಸ್ ಯಾಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದೆ ಅಂತ. ಸದ್ಯ ಕಾಂಗ್ರೆಸ್ ಲಾಂಗ್ ಟರ್ಮ್ ಬಗ್ಗೆ ಆಲೋಚನೆ ಮಾಡ್ತಾ ಇದೆಯಂತೆ. ಕರ್ನಾಟಕ, ತೆಲಂಗಾಣ ಹಾಗೂ ಹಿಮಾಚಲ ಪ್ರದೇಶಗಳಲ್ಲಿನ ಗೆಲುವಿನ ಜೊತೆ ರಾಜಸ್ಥಾನ, ಮಧ್ಯಪ್ರದೇಶ ಹಾಗೂ ಛತ್ತೀಸ್ಗಢದ ಸೋಲಿನ ಕುರಿತು ಚಿಂತನೆ ನಡೆಸಿದೆ. ಬಿಜೆಪಿ 12 ರಾಜ್ಯಗಳಿಗೆ ಹೋಲಿಸಿದರೆ ಕಾಂಗ್ರೆಸ್ 3 ರಾಜ್ಯಗಳಲ್ಲಿ ಮಾತ್ರ ಸ್ವಂತ ಬಲದಿಂದ ಅಧಿಕಾರದಲ್ಲಿದೆ. ಸುನಿಲ್ ಅವರನ್ನ ಪ್ರಮುಖ ರಾಜ್ಯಗಳಲ್ಲಿನ ಪಕ್ಷದ ಬಲವರ್ಧನೆಗೆ ತೊಡಗಿಸಿದರೆ ಅದು ಪ್ರಬಲ ನೆಲೆ ಒದಗಿಸುತ್ತೆ ಅನ್ನೋದು ಪಕ್ಷದ ಲೆಕ್ಕಾಚಾರ. ಹರಿಯಾಣದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ರೂ ಪ್ರಸ್ತುತ ಅದರ ಸ್ಥಿತಿ ಪ್ರಬಲವಾಗಿ ಕಾಣಿಸ್ತಾ ಇಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಮೊದಲು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ನಂತರ ಬಿಜೆಪಿ ಆಪರೇಷನ್ ಮೂಲಕ ಮತ್ತೆ ಅಧಿಕಾರವನ್ನ ಹಿಡಿತು. ಇಷ್ಟಾದರೂ ಸಿಎಂ ಸ್ಥಾನ ಸದ್ಯ ಬಿಜೆಪಿ ಕೈಯಲ್ಲಿ ಇಲ್ಲ ಅನ್ನೋದನ್ನ ಕಾಂಗ್ರೆಸ್ ಮನಗಂಡಿದೆ. ಇನ್ನು ಇತ್ತ ಆಂಧ್ರ ಪ್ರದೇಶದಲ್ಲಿ ಕೂಡ ಈ ವರ್ಷ ಚುನಾವಣೆ ನಡೆಯಲಿದೆ. ವೈಎಸ್ ಶರ್ಮಿಳಾ ಅವರ ಕಾಂಗ್ರೆಸ್ ಸೇರ್ಪಡೆ ನಂತರವೂ ಆಂಧ್ರದಲ್ಲಿ ಕೈ ಪಕ್ಷ ಅಷ್ಟೊಂದು ಪ್ರಬಲವಾಗಿಲ್ಲ. ಹೀಗಾಗಿ ಅಲ್ಲಿನ ಪ್ರಚಾರದ ಹೊಣೆ ಸಹ ಸುನಿಲ್ ಕೈಗೆ ಒಪ್ಪಿಸುವ ಸಾಧ್ಯತೆ ಇದೆ. ಅಲ್ಲದೆ ಈ ವರ್ಷ ಒಡಿಶಾ, ಅರುಣಾಚಲ ಪ್ರದೇಶ, ಸಿಕ್ಕಿಂ ಸೇರಿ ಇನ್ನೂ ಕೆಲ ರಾಜ್ಯಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ. ಆದ್ರಿಂದ ಮ್ಯಾಕ್ಸಿಮಮ್ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಬೇಕು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ನ ಆಲೋಚನೆ. ಇದರ ಮಧ್ಯೆ ಈಗ ಇನ್ನೊಂದು ವಿಚಾರ ಹರಿದಾಡ್ತಾ ಇದೆ. ಅದೇನಂದ್ರೆ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯ ಸೋಲನ್ನ ಒಪ್ಪಿಕೊಂಡು ಬಿಡ್ತಾ ಅನ್ನೋದು. ಎಸ್, ಈ ಚರ್ಚೆ ಹಿಂದೆಯೂ ಒಂದು ಬಲವಾದ ಕಾರಣ ಇದೆ. ಅದೇನಂದ್ರೆ ಸದ್ಯ ರಾಮ ಮಂದಿರ ಉದ್ಘಾಟನೆ ಬಿಜೆಪಿಗೆ ಪ್ಲಸ್ ಆಗ್ತಾ ಇರೋದು. ಆಹ್ವಾನ ಬಂದ್ರೂ ಕಾಂಗ್ರೆಸ್ ನಾಯಕರು ಹೋಗ್ತೀವೋ ಹೋಗಲ್ವೋ ಅಂತ ಹೇಳೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತೆಗೆದುಕೊಂಡಿದ್ರು. ಅಷ್ಟಾದ ಮೇಲೂ ಕೊನೆಯದಾಗಿ ಅವರಿಂದ ಬಂದ ಉತ್ತರ ಏನಂದ್ರೆ ನಾವು ಬರೋದಿಲ್ಲ ಅಂತ. ಸದ್ಯದ ಪರಿಸ್ಥಿತಿಯಲ್ಲಿ ಹಿಂದೂ ಸಮುದಾಯ ಒಂದಾಗಿದೆ. ರಾಮ ಮಂದಿರಕ್ಕೆ ಕೈ ನಾಯಕರು ತೆರಳಿದ್ರು ಅದರಿಂದ ದೊಡ್ಡ ಮಟ್ಟದ ಯೂಸ್ ಏನು ಆಗೋದಿಲ್ಲ ಅನ್ನೋದನ್ನ ಕೈ ನಾಯಕರು ಮನಗಂಡಿದ್ದಾರೆ. ಆದ್ರೆ ಅಪ್ಪಿತಪ್ಪಿ ಹೋದ್ರೆ ಮುಸ್ಲಿಂ ಮತಗಳು ಕೈ ತಪ್ಪೋದ್ರಿಂದ ಹೇಗಿದ್ರು ನಮಗೆ ಫಿಕ್ಸ್ ಆಗಿರೋ ಓಟ್ಗಳನ್ನ ಬಿಡೋದ್ ಯಾಕೆ ಅಂತ ಕಾಂಗ್ರೆಸ್ ಯೋಚಿಸಿದೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಸಮೀಕ್ಷೆಗಳ ಪ್ರಕಾರ ಅಥವಾ ಸದ್ಯದ ಸಿನಾರಿಯೋ ಪ್ರಕಾರ ಬಿಜೆಪಿ ಗೆಲ್ಲೋದು ಭಾಗಶಃ ಫಿಕ್ಸ್ ಅಂತ ಅಂದಾಜಿಸಲಾಗಿದೆ. ಈ ಟೈಮ್ನಲ್ಲಿ ಸುನಿಲ್ ರನ್ನ ಲೋಕಸಭಾ ಪ್ರಚಾರಕ್ಕೆ ಬಳಸಿಕೊಂಡು ವ್ಯರ್ಥ ಆಗೋದಕ್ಕಿಂತ ರಾಜ್ಯಗಳನ್ನ ಕಾನ್ಸಂಟ್ರೇಟ್ ಮಾಡೋದು ಉತ್ತಮ ಅನ್ನೋದರ ಬಗ್ಗೆ ಕಾಂಗ್ರೆಸ್ ಯೋಚನೆ ಮಾಡಿದಂತೆ. ಅದೇ ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂದ್ರೆ ಹೆಚ್ಚು ರಾಜ್ಯಗಳಲ್ಲಿ ಅಧಿಕಾರ ಇರಬೇಕು.
ಮೊದಲು ರಾಜ್ಯಗಳನ್ನ ವಶಪಡಿಸಿಕೊಂಡ್ರೆ ಕೊನೆ ಪಕ್ಷ ಮುಂದಿನ ಲೋಕಸಭೆಯಲ್ಲಾದ್ರೂ ಟ್ರೈ ಮಾಡಬಹುದು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರವಂತೆ. ಇನ್ನು ಈ ಡಿಸಿಷನ್ ಬರೋ ಕೆಲ ದಿನಗಳ ಮುನ್ನವೂ ಲೋಕಸಮರಕ್ಕಾಗಿ ಸುನಿಲ್ ಹಲವು ತಂತ್ರಗಳನ್ನ ಮಾಡಿದ್ರು. ಕರ್ನಾಟಕ ಕಾಂಗ್ರೆಸ್ಗೆ ಒಂದಷ್ಟು ಸಲಹೆಗಳನ್ನ ನೀಡಿದ್ರು. ಕಳೆದ 2 ತಿಂಗಳ ಹಿಂದೆಯೇ ರಾಮ ಮಂದಿರ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದರ ಬಗ್ಗೆ ಕೈ ನಾಯಕರಿಗೆ ಎಚ್ಚರಿಕೆ ನೀಡಿದ್ರು. ಆದ್ರಿಂದ ಈ ಬಾರಿ ಪ್ರತಿ ಸಲದಂತೆ ಮುಸ್ಲಿಂ ಓಲೈಕೆ ಮಾಡೋ ಬದಲು ಹಿಂದೂ ಸಮುದಾಯವನ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ತಿಳಿಸಿದ್ರು. ಅಲ್ಲದೆ ಟಿಕೆಟ್ ಹಂಚಿಕೆಯಲ್ಲೂ ಹಿಂದೂಗಳು, ಅದರಲ್ಲೂ ಹಿಂದುಳಿದ ವರ್ಗದವರಿಗೆ ಟಿಕೆಟ್ ನೀಡಿ ಮುಸ್ಲಿಂ ಸಮುದಾಯಕ್ಕೆ ಬೇರೆ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟು ವಿಶ್ವಾಸ ಗಳಿಸಿ ಅನ್ನೋ ಸಲಹೆಯನ್ನ ನೀಡಿದ್ರು. ಈ ಸಲಹೆ ಹಿಂದೆ ಒಂದು ದೊಡ್ಡ ಸ್ಟಡಿ ಕೂಡ ಇತ್ತು. ಕಳೆದ ಎಲೆಕ್ಷನ್ಗಳನ್ನ ಗಮನಿಸಿದ್ದ ಸುನಿಲ್ ಮುಸ್ಲಿಂ ಸಮುದಾಯದ ನಾಯಕರು ಗೆದ್ದಿಲ್ಲ ಅನ್ನೋದನ್ನ ಗಮನಿಸಿದ್ರು. ಆದ್ರೆ ಈ ಸಲಹೆಯನ್ನ ಕಾಂಗ್ರೆಸ್ ಯಾವ ರೀತಿ ಸ್ವೀಕರಿಸುತ್ತೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ರಾಮ ಮಂದಿರ ಬಿಜೆಪಿ ಪಾಲಿಗೆ ಗೇಮ್ ಚೇಂಜರ್ ಅಂತ ರಾಜಕೀಯ ವಿಶ್ಲೇಷಣೆಗಳು ನಡೀತಾ ಇವೆ. ರಾಮ ಮಂದಿರ ಉದ್ಘಾಟನೆ ಬಳಿಕ ಎಲ್ಲಾ ವಿಪಕ್ಷಗಳ ಲೆಕ್ಕಾಚಾರ, ತಂತ್ರಗಾರಿಕೆ ಬದಲಾಗಲೇಬೇಕಾಗಿದೆ. ಆದ್ರಿಂದ ಕಾಂಗ್ರೆಸ್ ಮುಂದಿರೋ ಆಪ್ಷನ್ ಏನು ಅನ್ನೋದು ಕೂಡ ಕುತೂಹಲ ಕೆರಳಿಸಿದೆ. ಅಂದಹಾಗೆ ರಾಜ್ಯಗಳನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇರೋ ಸುನಿಲ್ಗೂ ಸಿಕ್ಕಾಪಟ್ಟೆ ಸವಾಲುಗಳಿವೆ. ಯಾಕಂದ್ರೆ ಗ್ಯಾರಂಟಿಗಳು ಕರ್ನಾಟಕ, ತೆಲಂಗಾಣ ಬಿಟ್ಟು ಬೇರೆ ಎಲ್ಲೂ ವರ್ಕೌಟ್ ಆಗಿಲ್ಲ. ಅರ್ಥಾತ್ ದಕ್ಷಿಣ ಭಾರತ ಬಿಟ್ಟು ಉತ್ತರದಲ್ಲಿ ಗ್ಯಾರಂಟಿಗಳಿಗೆ ಬೆಲೆ ಇಲ್ಲ ಅನ್ನೋದು ಸಾಬೀತಾಗಿದೆ. ಇನ್ನೊಂದು ಕಡೆ ರಾಮ ಮಂದಿರದ ಹವಾ ಕೂಡ ಇರೋದ್ರಿಂದ ಬಿಜೆಪಿಯನ್ನ ಹಣಿಯಬೇಕು ಅಂದ್ರೆ ಲೋಕಲ್ ಲೆವೆಲ್ನಲ್ಲಿ ಕ್ರಾಂತಿ ಮಾಡಲೇಬೇಕಾಗಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಯಾವ ಇಶ್ಯೂ ಮುಂದೆ ಇಟ್ಕೊಂಡು ಚುನಾವಣಾ ಅಖಾಡಕ್ಕೆ ಇಳಿಯುತ್ತೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.